ರಾಜ ಕೊಟ್ಟಿದ್ದೀನಿ ರಾಜೀನಾಮೆ ಕೊಡಲ್ಲ ಕುಮಾರಸ್ವಾಮಿಗೆ ರಾಜೀನಾಮೆ ಕೊಡಿಸಿ ಕುಮಾರಸ್ವಾಮಿಗೆ ರಾಜೀನಾಮೆ ಕೊಡಿಸ್ಲಿ ಅವ್ರಿಗೆ ಮೇಲಿದ್ದಾರೆ ಅವ್ರು ಯಾರ ಮಂತ್ರಿಮಂಡಲದಲ್ಲಿ ಇರೋದು ಯಾರ ಮಂತ್ರಿಮಂಡಲದಲ್ಲಿ ಯಾವ ಸರ್ಕಾರದಲ್ಲಿ ಇರೋದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾವ ಮಂತ್ರಿಮಂಡಲದಲ್ಲಿರೋದು ಯಾರು ಯಾರ ಮುಖ್ಯ ಪ್ರಧಾನಮಂತ್ರಿಗಳು ಯಾರು ಪಕ್ಷ ಯಾವ ಪಕ್ಷದ ಸರ್ಕಾರ ಅವ್ರು ಕೊಡ್ಬೇಕಲ್ಲ ಮೊದಲು ನರೇಂದ್ರ ಮೋದಿ ಅವ್ರು ರಾಜೀನಾಮೆ ಕೊಟ್ಟಿದ್ರ ನರೇಂದ್ರ ಮೋದಿ ಅವ್ರು ರಾಜೀನಾಮೆ ಕೊಟ್ಟಿದ್ರನ್ರಿ ನೂರಾರು ಜನ ಸತ್ತಿದ್ರು ರಾಜೀನಾಮೆ ಕೊಡ್ಲೇ ಇಲ್ಲ ನಾನು ಏನು ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡ್ಬೇಕಾದಂತ ಅಗತ್ಯ ಇಲ್ಲ ನೋಡಿರಿ